ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಎಷ್ಟೋ ಜನ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಅಭಿವೃದ್ಧಿ ಇರಲ್ಲ. ಅಂತಹ ಸಂದರ್ಭದಲ್ಲಿ ಹಲವಾರು ಜನ ಕೆಲವು ಹೋಮಗಳನ್ನು ಮಾಡಿಸಿರ್ತಾರೆ. ಸರ್ಪಶಾಂತಿ ಹೋಮ ಆಗಿರ್ಬೋದು, ಆಶ್ಲೇಷ ಬಲಿ ಆಗಿರ್ಬೋದು, ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಹೋಮ ಆಗಿರ್ಬೋದು, ಅಥವಾ ರುದ್ರ ಹೋಮ ಆಗಿರ್ಬೋದು, ಅಥವಾ ನಕ್ಷತ್ರ ಶಾಂತಿಗಳ ಹೋಮ ಅಂತ ಇರುತ್ತೆ. ಅಂತಹ ಹೋಮವನ್ನು ಮಾಡಿಸಿನೂ ನಿಮಗೆ ಕೆಲವೊಂದೊಂದು ಸಂದರ್ಭದಲ್ಲಿ ಪರಿಹಾರ ಆಗದೇ ಇರ್ಬೋದು. ಯಾಕೆ ಅಂತಂದರೆ ಆ ಗ್ರಹ ಚೇಷ್ಟೆ ಅಂತ ಏನಿರುತ್ತೆ, ಆ ಗ್ರಹವು ನಿಮ್ಮ ಮೈ ಹಿಡ್ದಿರ್ತದೆ. ಅಂತಹ ಸಂದರ್ಭದಲ್ಲಿ ಅದು ಗೊತ್ತೇ ಆಗಲ್ಲ ಕೆಲವು ಜನಕ್ಕೆ. ಗ್ರಹ ಮೈ ಹಿಡ್ದಿದೆ ಅಂದರೆ ಗ್ರಹ ಚೇಷ್ಟೆ ಅಥವಾ ಪ್ರೇತಾತ್ಮದ ಒಂದು ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ ಗೊತ್ತಾಗದೇ ಇರೋ, ಅಂದರೆ ಯಾವ ವ್ಯಕ್ತಿ ಅನುಭವಿಸ್ತಾ ಇರ್ತಾನೆ ಅವ್ರಿಗೆ ಮಾತ್ರ ಗೊತ್ತಾಗ್ತಾ ಇರ್ತದೆ, ಇತರರಿಗೆ ಅದು ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಏನು ತೊಂದರೆ ಆಗಿರುತ್ತೆ. ಬಟ್ ಯಾವ ವ್ಯಕ್ತಿ ಅನುಭವಿಸ್ತಾ ಇರ್ತಾನೆ ಅದನ್ನು ಅವ್ರಿಗೆ ಹೇಳಿದ್ದನ್ನು ನಂಬಲ್ಲ. ಅಂತಹ ಸಂದರ್ಭದಲ್ಲಿ ಯಾವ ವ್ಯಕ್ತಿಗೆ ಬಾಧೆ ಆಗ್ತಾ ಇರ್ತದೆ ಆ ವ್ಯಕ್ತಿ ನೀವು ಸರಳವಾದ ಪರಿಹಾರ ಏನು ಅಂತಂದರೆ 101 ದಿನಗಳ ಕಾಲ ಸತತವಾಗಿ ಹೋಗಬೇಕು. ಎರಡನೇದಾಗಿ ಅಂದರೆ 101 ದಿನಗಳ ಕಾಲ ಸತತವಾಗಿ ಎಡೆಬಿಡದೆ ದಿನ ಬೆಳಿಗ್ಗೆ ಹೊತ್ತು 6ರಿಂದ 7 ಗಂಟೆ ಒಳಗಡೆ ಶುಚಿರ್ಭೂತರಾಗಿ ನಾಗರಕಟ್ಟೆ ಅಂತ ಏನಿದೆ ನಾಗರಕಟ್ಟೆಗಾದರೂ ಹೋಗ್ಬೋದು, ಇಲ್ಲವೇ ಹುತ್ತ ಅಥವಾ ಏನು ದೈವ ಸಂಚಾರ ಇರುವಂತಹ ಹುತ್ತ. ಹುತ್ತ ಅಂತ ಹೇಳಿದಾಗ ಎರಡು ರೀತಿಯ ಹುತ್ತಗಳು ಬರುತ್ತೆ. ಒಂದು ದೈವ ಸಂಚಾರ ಇರುವಂತಹ ಹುತ್ತ, ಇನ್ನೊಂದು ದೈವ ಸಂಚಾರ ಇಲ್ಲದೆ ಇರುವಂತಹ ಒಂದು ಹುತ್ತ ಆಗಿರುತ್ತೆ. ದೈವ ಸಂಚಾರ ಇರುವಂತಹ ಹುತ್ತಗಳು ಯಾವುದಿರುತ್ತೆ ಅಂತಹ ಜಾಗಕ್ಕೆ ಹೋಗಬೇಕು. ಇದು ಸಿಟಿಲಿ ಸಿಗುವಂಥದ್ದು ಕಷ್ಟ, ಯಾಕಂದರೆ ಇವತ್ತಿನ ದಿನಗಳಲ್ಲಿ ಯಾರೂ ನಂಬೋದಿಲ್ಲ. ಇದು ಸರಳವಾದ ಪರಿಹಾರ, ಇದನ್ನು ಮಾಡ್ಕೋಬೇಕು. ಸೊ ಅಂತ ಅಶ್ವತ್ಥ ಕಟ್ಟೆಯಲ್ಲಿ ನಾಗರಕಲ್ಲು ಇದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು 101 ದಿನಗಳ ಕಾಲ ಹೋಗ್ಬಿಟ್ಟು 101 ಬಾರಿ ಪ್ರದಕ್ಷಿಣೆಯನ್ನು ಮಾಡಿ ಆ ನಂತರದಲ್ಲಿ ಓಂ ನಾಗರಾಜಾಯ ನಮಃ, ಓಂ ನಾಗರಾಜಾಯ ನಮಃ, ಓಂ ನಾಗರಾಜಾಯ ನಮಃ ಅಂತ ಹೇಳಿಬಿಟ್ಟು 101 ದಿನಗಳ ಕಾಲ ಮಾಡಿ ಬರೋದ್ರಿಂದ ನಿಮ್ಮ ದೇಹದಲ್ಲಿರುವಂತಹ ಆ ಕೆಟ್ಟ ಶಕ್ತಿಗೆ ಒಂದು ಏನು ಸೂಚನೆ ಸಿಗುತ್ತೆ, ನಾನು ಈ ದೇಹವನ್ನು ಬಿಟ್ಟು ಹೋಗಬೇಕು ಅಂತ. ಸೊ ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಆ ಥರ ಸುತ್ತಿ ಬರೋದ್ರಿಂದ ಏನಾಗುತ್ತೆ, ನಿಮಗೆ ಮೈಕೈ ನೋವು, ಸುಸ್ತು, ಜ್ವರ ಬರುವಂಥದ್ದು ಎಲ್ಲನೂ ಆಗುತ್ತೆ ಕೆಲವರಲ್ಲಿ. ಆದರೆ ಕೆಲವರಲ್ಲಿ ಏನು ಆಗದೇ ಇರ್ಬೋದು. ಕಾರಣ ಏನು ಅಂದರೆ ಜನ್ಮಾಂತರ ದೋಷಗಳು ಇದ್ದಾಗ ಸೊ ಅದು ಅಷ್ಟು ಬೇಗ ಆಗಿ ಏನು ಆ್ಯಕ್ಟಿವ್ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ನಾಗದೇವರು ನೋಡ್ತಾ ಇರ್ತಾರೆ, ಏನು ಅಂತಂದರೆ ಯಾವ ಕಾರಣಕ್ಕಾಗಿ ಆ ಶಕ್ತಿ ಈ ಮೈ ಹಿಡ್ದಿದೆ, ಯಾವ ಕಾರಣಕ್ಕಾಗಿ ಈ ಪ್ರೇತಾತ್ಮ ಮೈ ಹಿಡ್ದಿದೆ, ಇದನ್ನು ಈಗಲೇ ತೆಗಿಬಹುದಾ ಅಥವಾ ಈ ತೆಗೆಯೋದ್ರಿಂದ ಈ ದೇಹಕ್ಕೆ ಏನಾದರೂ ತೊಂದರೆಗಳಾಗ್ಬಹುದಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತಾಳ್ಮೆ ಇರಬೇಕು ಪ್ರಿಯ ವೀಕ್ಷಕರೇ. ಅಶ್ವತ್ಥಕಟ್ಟೆಯಲ್ಲಿರುವಂಥ ನಾಗದೇವರಿಗೆ ನೀವು ಸತತವಾಗಿ 101 ದಿನಗಳ ಕಾಲ ನಮಸ್ಕಾರವನ್ನು ಮಾಡ್ತಾ ಬರಬೇಕು. ಮಾಡ್ತಾ ಬಂದು ಇದನ್ನು ಯಾರ ಹತ್ರ ಹೇಳ್ಕೊಳ್ಳೋ ಏನೋ ಅವಶ್ಯಕತೆ ಇಲ್ಲ.
ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ತಾ ಹೋದರೆ ನಿಮ್ಮ ಕುಲದೇವರು ಅಥವಾ ನಿಮ್ಮ ಇಷ್ಟ ದೇವರು, ನಿಮ್ಮ ಗ್ರಾಮ ದೇವರು ಅಂತ ಏನಿರ್ತಾರೆ, ಖಂಡಿತವಾಗಿ ಆ ಜಗನ್ಮಾತೆಯ ರೂಪದಲ್ಲಿ ನಿಮಗೆ ಕನಸಿನಲ್ಲಿ ನಾಗದೇವರಾದರೂ ಕಾಣಿಸ್ಕೋಬೋದು, ಅಥವಾ ಆ ತಾಯಿನೇ ಯಾವುದೋ ರೂಪದಲ್ಲಿ ಕಾಣಿಸ್ಕೊಂಡು ಈ ಮೈಯಲ್ಲಿರುವಂತಹ ಶಕ್ತಿಗೆ ತಾನೊಂದು ದಾರಿ ಮಾಡಿಕೊಡ್ತಾಳೆ. ಯಾಕಂದರೆ ಎಷ್ಟೋ ಜನ 30 ವರ್ಷ, 40 ವರ್ಷ, 20 ವರ್ಷದಿಂದ ಮೈ ಹಿಡಿದು ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ. ಅಂಥವ್ರಿಗೆ ಈ ಪರಿಹಾರವನ್ನು ಮಾಡ್ಕೋಬೋದು. ಯಾಕಂದರೆ ಅವ್ರ ಜೀವನದಲ್ಲಿ ಕಿರಿಕಿರಿ ಆಗ್ತಾ ಇರ್ತದೆ, ಅಭಿವೃದ್ಧಿ ಆಗೋದೇ ಇಲ್ಲ. ಬಟ್ ಅದಕ್ಕೆ ಕಾರಣ ಗೊತ್ತಿರೋ ಹಲವಾರು ಹೋಮಗಳನ್ನ ಮಾಡಿಸಿನೂ ಅವರು ಆಗದೇ ಇರುವಂತಹ ಸಂದರ್ಭದಲ್ಲಿ ನಾಗದೇವರ ಮೊರೆ ಹೋದಾಗ ಖಂಡಿತವಾಗ್ಲೂ ಇದ್ರ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾರಾದರೂ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡಿ ವೀಕ್ಷಕರೇ. Once again thank you.